ಸ್ನೇಹಿತರೆ ನಮಸ್ಕಾರ. ಇದರ ಎಲ್ಲರೂ ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ನಿಮಗೆಲ್ಲ ಗೊತ್ತಿರೋ ವಿಷಯ, Pushpa 2 ಪ್ರೀಮಿಯರ್ ಶೋ ಹೈದರಾಬಾದ್ನಲ್ಲಿ ಸತ್ಯ ಟಾಕೀಸ್ನಲ್ಲಿ ಪ್ರೀಮಿಯರ್ ಶೋ ನೋಡೋಕ್ಕೆ ಅಲ್ಲು ಅರ್ಜುನ್ ಅವರು ಹೋಗ್ತಾರೆ. ಅಲ್ಲಿ ಹೋದ ಸಂದರ್ಭದಲ್ಲಿ ಜನರ ನುಗ್ಗಾಟ ಜಾಸ್ತಿ ಆಗಿಬಿಟ್ಟು ಒಬ್ಬ ಮಹಿಳೆ ಸ್ಥಳದಲ್ಲಿ ಮೃತಪಡ್ತಾಳೆ. ಆಕೆಯ ಒಂದು 8 ವರ್ಷದ ಮಗು ತೀವ್ರ ಗಾಯ ಆಗಿ ಆಸ್ಪತ್ರೆಗೆ ಸೇರಿರ್ತಾಳೆ. ಇವತ್ತು ಬ್ರೈನ್ ಡೆತ್ ಆಗಿದೆ ಆ ಮಗುಗೆ. ಅದಾದ ಸಂದರ್ಭದಲ್ಲಿ ಸಾವು ನೋವು ನಡುವೆ ಆ ಮಗು ತುಂಬಾ ಒದ್ದಾಡ್ತಾಯಿದೆ. ಇದನ್ನೆಲ್ಲ ಅರಿತ ತೆಲಂಗಾಣದ CM ಮುಖ್ಯಮಂತ್ರಿ ಆದಂಥ ರೇವಂತ್ ರೆಡ್ಡಿ ಅವರು ತುಂಬ ಆಕ್ಷೇಪವನ್ನು ಪಡೀತಾ ಇದ್ದಾರೆ. ಇದರ ಬಗ್ಗೆ ಈ ರೀತಿ ಘಟನೆ ಆಗಬಾರ್ದಾಗಿತ್ತು. ಈ ರೀತಿ ನಟನೆ ಮಾಡಿರುವಂತಹ ಒಬ್ಬ ಕಲಾವಿದ ತಾನು ಮಾಡಿರುವಂತಹ ಚಿತ್ರದಲ್ಲಿ ಚಿತ್ರರಂಗಕ್ಕೆ ಹೋಗಬೇಕಾದ್ರೆ ಪೊಲೀಸವರ ಒಂದು ಬಿಗಿ ಭದ್ರತೆ ಜೊತೆಯಲ್ಲಿ ಹೋಗಬೇಕು. ಅಲ್ಲೆಲ್ಲ ಪಬ್ಲಿಕ್ಸ್ಗೆ ಒಂದು ಕಂಟ್ರೋಲ್ ಮಾಡಿದ ನಂತರ ಹೋಗಬೇಕಾಗಿತ್ತು. ಯಾವುದೇ ಪೊಲೀಸ್ ಅವ್ರಿಗೆ ಮಾಹಿತಿನೇ ಇಲ್ಲದೆ ಅಲ್ಲಿ ತಕ್ಷಣ ಹೋಗಿರೋದಕ್ಕೆ ಈ ಥರ ಆಗಿರೋದು. ಇದು ತುಂಬ ಒಂದು ನಡೀಬಾರ್ದಂತಹ ಘಟನೆ ನಡೆದಿದೆ. ಇದಕ್ಕೆಲ್ಲ ತುಂಬ ನೋವು ತರುತ್ತೆ ಇದೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಈ ರೀತಿ ಯಾವತ್ತೂ ಆಗಬಾರ್ದು. ಆತನ ಮೇಲೆ ಅಲ್ಲಿ ಅಷ್ಟು ನಡೆದರೂ ಕೂಡ ಒಬ್ಬ ಪೊಲೀಸವರು ಕರೀತಾರೆ, ಇಲ್ಲಿ ತುಂಬ ಜನ ಕ್ರೌಡ್ ಇದ್ದಾರೆ, ಆಚೆ ನಾವು ಹೋಗಿ ಬನ್ನಿ ನೀವು ಅಂತ ಹೇಳಿದ್ರು ಕೇಳಲ್ಲ. ಎಲ್ಲರಿಗೂ ಕೈ ಇದು ಮಾಡಿಕೊಂಡು ಬಾಯಿ ಹೇಳ್ತಾ ಆ ಕೈ ಎಲ್ಲ ಇದು ಮಾಡಿಕೊಂಡು ಶೇಕ್ ಮಾಡ್ಕೊಂಡು ಅಲ್ಲೇ ಇರ್ತಾರೆ. ಅಲ್ಲಿ ಆಗಿರೋ ಘಟನೆ ಪೊಲೀಸವರು ನೋಡಿದಾಗ ಒಬ್ಬ ಮಹಿಳೆ ಸತ್ತಿದ್ದಾರೆ, ಇನ್ನೊಂದು ಮಗು ತೀವ್ರ ಗಾಯ ಆಗಿದೆ ಅಂದ ತಕ್ಷಣ ಹೋದರು ಹೊರತು ಆ ಸಂದರ್ಭದಲ್ಲಿ ಆ ಮಹಿಳೆ ಸತ್ತೋಗಿರೋ ಮಹಿಳೆ ಬಗ್ಗೆ ಆಗಲಿ ಆ ಮಗು ಬಗ್ಗೆ ಆಗಲಿ ಯಾವುದೇ ರೀತಿಯ ಕಾಳಜಿ ವಹಿಸಲಿಲ್ಲ. ಅವತ್ತು ಕೈ ಅಲ್ಲಾಡಿಸ್ಕೊಂಡು ಹಾಗೆ ಹೋಗ್ಬಿಟ್ಟ ಅಂಥೇಳಿ ರೇವಂತ್ ರೆಡ್ಡಿ ಅವರು, ಇವರು ಕೇವಲ ಹಣ ಮಾಡೋಕ್ಕೆ ಹೋಗ್ತಾರೆ, ಒಂದು 200-300 ರೂಪಾಯಿ ಇರುವಂಥ ಟಿಕೆಟ್ ದರವನ್ನು 1300, 1000 ರೂಪಾಯಿವರೆಗೂ ತೊಗೊಂಡೋಗಿ ಹಣ ಮಾಡೋಕ್ಕೆ ಹೊರಟಿದ್ದಾರೆ ಹೊರತು ಇವರು ಪಬ್ಲಿಕ್ಕಿಗೆ ಏನು ಸೇವೆ ಮಾಡೋಕ್ಕೆ ಹೊರಟಿದ್ದಾರೆ ಇವರು? ಪಬ್ಲಿಕ್ಕಿಂದ ಬೆಳೀತಿದ್ದಾರೆ ಇವರು. ಆದರೆ ಪಬ್ಲಿಕ್ಕಿಗೆ ಇವರಿಂದ ಏನು ಸಂದೇಶ ಹೋಗ್ತಿದೆ, ಏನು ಮಾಡೋಕ್ಕೆ ಹೊರಟಿದ್ದಾರೆ ಇವರು? ಏನೋ ಸತ್ತೋಗಿದ್ದಾರೆ ಅಂಥೇಳಿ ಹಣ ಕೊಟ್ಟರೆ ಮುಗೀತಾ, ಹೋಗಿರೋ ಪ್ರಾಣ ಬರುತ್ತೆ ಅಂಥೇಳಿ ತುಂಬ ಒಂದು ಅಸೆಂಬ್ಲಿಯಲ್ಲಿ ತುಂಬ ಇದ್ರ ಬಗ್ಗೆ ಧ್ವನಿ ತೆಗಿತಾರೆ. ಅದನ್ನು ನಿನ್ನೆ ಆ ಅಸೆಂಬ್ಲಿಯಲ್ಲಿ ನಡೆದಿರೋಂತಹ ಚರ್ಚೆಯನ್ನು ನೋಡಿದಂತಹ DCP ಅವರು ತುಂಬ ವಾರ್ನಿಂಗ್ ಕೊಡ್ತಾರೆ ಅಲ್ಲು ಅರ್ಜುನ್ಗೆ. ಅಷ್ಟೇ ಅಲ್ಲ, ಇವತ್ತು ACP ಅವರು ಪ್ರೆಸ್ ಮೀಟ್ ಮಾಡಿ ತುಂಬಾ ಬೈತಾರೆ, ತುಂಬ ಸಿಂಗ್ಲರಾಗೆಲ್ಲ ಹೇಳ್ತಾರೆ. ಅಲ್ಲಯ್ಯ, ನೀನು ಒಂದು ಜನರ ಒಂದು ಮನದಲ್ಲಿ ಲಕ್ಷಾಂತರ ಜನರ ಅಭಿಮಾನಿಗಳನ್ನು ಹೊಂದಿರುವಂಥ, ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ನೀನು ಯಾವ ರೀತಿ ನಡ್ಕೋಬೇಕು, ನಿನ್ನಿಂದ ಒಂದು ಸಂದೇಶ ಜನರಿಗೆ ರವಾನೆ ಆಗಬೇಕು ಹೊರತು ನೀನು ಮಾಡ್ತಾ ಇರೋದು ಕೆಲಸಗಳೇನು? ಅವತ್ತು ನೀನು ಪೊಲೀಸವರ ಭದ್ರತೆಯಲ್ಲಿ ಲೋಕದ್ದು ಇದೆ ಅಂತ ಹೇಳ್ತೀಯ, ಪೊಲೀಸರ ಗಮನಕ್ಕೆ ತರದೇನೆ ನೀನು ಅಲ್ಲಿ ಹೋಗಿದ್ಯಾ ಜಾಗಕ್ಕೆ? ಅದನ್ನು ಅವತ್ತು ಸ್ಟೇಟ್ಮೆಂಟ್ ಕೊಡೋದು ಬಿಟ್ಟು ಪ್ರೆಸ್ ಮೀಟಲ್ಲಿ ನಂದು ಏನು ತಪ್ಪೇ ಇಲ್ಲ, ಅಲ್ಲಿ ನಂದೇನು ಕೆಲಸ ಇದೇ ಇಲ್ಲ, ಅಲ್ಲಿ ಪೊಲೀಸವರು ಸರಿಯಾಗಿ ಭದ್ರತೆ ಮಾಡಿಲ್ಲ ಅಂತ ನಮ್ಮ ಮೇಲೇ ಹೇಳ್ತೇನೆ. ನೀನು ಏನು ಮಾಡೋಣ ಅಂತ ಹೊರಟಿದ್ಯಾ ನೀನು? ಪೊಲೀಸವ್ರಿಗೆ ಮಾಹಿತಿನೇ ಇಲ್ಲದೆ ನೀನು ಹೋಗಿದ್ದೀಯ ಅಲ್ಲಿಗೆ. ನೀನೇನಾದರೂ ಅವತ್ತು ಪ್ರೀಮಿಯರ್ ಶೋ ನೋಡಬೇಕು, ನಿಮ್ಮ ಮನೆಯಲ್ಲಿ DTS ಹಾಕೊಂಡು ಹೋಮ್ ಥಿಯೇಟ್ರಲ್ಲಿ ನೋಡಬೇಕು. ಅದನ್ನು ಬಿಟ್ಟು ಈ ಥರ ಪಬ್ಲಿಕಲ್ಲಿ ಬಂದುಬಿಟ್ಟು ಜನರಿಗೆ ತೊಂದರೆ ಮಾಡಿದ್ಯಾ? ಮತ್ತೆ ನೋಡಿದ್ರೆ ನಾನು ಹಣ ಕೊಟ್ಟಿದ್ದೀನಿ ಅಂತ ಹೇಳ್ಕೊತೀಯ, ಹಣ ಕೊಟ್ಟರೆ ಹೋಗಿರೋ ಪ್ರಾಣ ಬರುತ್ತೆ ಅಂತ ಹೇಳಿ ACP ಅವರು ತುಂಬಾ ಇವತ್ತು ಪ್ರೆಸ್ ಮೀಟಲ್ಲಿ ಇದು ಮಾಡಿದ್ದಾರೆ. ನೀನು ತುಂಬ ಇದೇ ರೀತಿ ನಡ್ಕೊತಿದ್ರೆ, ನನ್ನ ಹತ್ರ ಹಣ ಇದೆ, ಸಪೋರ್ಟ್ ಇದೆ ಅಂತ ಹೇಳ್ಕೊಂಡು ಹೋದರೆ ನಿನ್ನ ಬಾಲ ಕಟ್ ಮಾಡಬೇಕಾಗುತ್ತೆ, ನನಗೆ ಗೊತ್ತು ಏನೇನು ಕಟ್ ಮಾಡಬೇಕು ನಿಂದು ಅಂತ ಹೇಳಿ ಒಂದು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಿನ್ನ ಚಿತ್ರದಲ್ಲಿ ಏನು ಸಂದೇಶ ಕೊಡಬೇಕಂತ ಹೇಳಿ ನೀನು ಚಿತ್ರ ಮಾಡಿದೀಯಾ, ಆ ಚಿತ್ರದಲ್ಲಿ ಪೊಲೀಸವ್ರಿಗೆ ಪೊಲೀಸ್ ಪಾತ್ರಕ್ಕೆ ಅಷ್ಟು ಹೀನವಾಗಿ ನೀನು ತೋರಿಸಿದೀಯಾ, ಪೊಲೀಸ್ ಡ್ರೆಸ್ಸಲ್ಲಿರುವಂಥ ಕೆಲಸ ಮಾಡೋ ಹುದ್ದೆಯಲ್ಲಿರುವಂಥವ್ರಿಗೆ ಬಟ್ಟೆ ತೆಗಿಸ್ತೀಯಾ? ಪೊಲೀಸ್ ಅಧಿಕಾರಿಗೆ ಬಟ್ಟೆ ತೆಗೆಸೋದು ಏನು ಸಮಾಜಕ್ಕೆ ಸಂದೇಶ ಕೊಡಬೇಕಂತ ನೀನು ತೆಗೆದಿದೆಯಾ ಇದು? ನಿಮಗೆ ಅಷ್ಟು ಹೀನವಾಗಿದೆಯಾ ಪೊಲೀಸ್ ಅಂದರೆ? ಅಟ್ಲೀಸ್ಟ್ ನಾವು ಏನಾದರೂ ನಿಮಗೆ ಸಂರಕ್ಷಣೆ ಕೊಟ್ಟಿಲ್ಲ ಅಂದರೆ ಪಬ್ಲಿಕಲ್ಲಿ ಹೋದಾಗ ನಿಮ್ಮ ಕತೆ ಏನು? ನೀನು ಆಚೆ ಬರ್ತೀಯಾ ಪೊಲೀಸ್ ಸಂರಕ್ಷಣೆ ಇಲ್ಲದೆ? ಅಂಥವ್ರಿಗೆ ನೀನು ಏನು ಸಮಾಜಕ್ಕೆ ಮೆಸೇಜ್ ಕೊಡೋಕ್ಕೆ ಈ ಫಿಲ್ಮ್ ತೆಗೆದಿದ್ಯಾ? ಈ ಚೇಂಬರ್ ಅವ್ರು ಹೆಂಗೆ ಪರ್ಮಿಷನ್ ಕೊಟ್ಟರು ಇದಕ್ಕೆ ಅಂಥೇಳಿ ಟೋಟಲಿ ಚಿತ್ರದಲ್ಲಿ ಇರುವಂತಹ ಲೋಪದೋಷಗಳನ್ನು ಬಗ್ಗೆ, ಕ್ಯಾರೆಕ್ಟರ್ಸ್ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ACP ಅವರು ಎಕ್ಸ್ಪ್ಲನೇಷನ್ ಕೊಟ್ಟು ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಅಲ್ಲು ಅರ್ಜುನ್ ಮನೆ ಮೇಲೆ ಸುಮಾರು ಕಲ್ಲು ತೂರಾಟ ಎಲ್ಲ ನಡೆದಿದೆ ಇವತ್ತು.
ಕಲ್ಲು ತೂರಾಟ ನಡೆದಿದೆ. ನಿಮಗೆ ಹಣ ಇದ್ದು ಅಹಂಕಾರ ಇದೆ, ಎಷ್ಟು ಅಹಂಕಾರ ಇಟ್ಕೊಂಡ್ರೆ ನಮ್ಗೆ ಗೊತ್ತು ನಿಮ್ಗೆ ಏನು ಮಾಡ್ಬೇಕಂತ ಹೇಳಿ ACP ಅವರು ತುಂಬ ವಾರ್ನಿಂಗ್ ಕೊಡ್ತಾರೆ. ಯಾಕಂದರೆ ಇವರಿಗೆ ಇಲ್ಲಿ ಎರಡು ಸಮಸ್ಯೆ ನೋಡಿದ್ದಾರೆ ಇವರು ACP ಅವರು. ಆತನ ಚಿತ್ರದಲ್ಲಿ ನಟನೆ ಮಾಡಿರುವಂಥ ಪೊಲೀಸ್ ಅಧಿಕಾರಿಗೆ ಬಟ್ಟೆ ತೆಗೆಸೋದು ಒಂದು ದೊಡ್ಡ ತಪ್ಪು ಅದು. ಪೊಲೀಸ್ ಅವ್ರಿಗೆ ಎಷ್ಟು ಹೀನವಾಗಿ ಕ್ಯಾರೆಕ್ಟರ್ ಮಾಡಿಸಿದ್ದೆ ನೀನು, ಮತ್ತು ಅದರಲ್ಲಿ ಬೇರೆ ಕಳ್ತನ ಮಾಡುವಾಗ ಪೊಲೀಸವ್ರಿಗೆ ಎಷ್ಟು ಚೀಪಾಗಿ ನೀರೆಲ್ಲ ಹಾಕೋದು ಎಲ್ಲ ಮಾಡಿದೀಯಾ, ಅದೊಂದು ದೊಡ್ಡ ತಪ್ಪು ಮಾಡಿದ್ಯಾ. ಮತ್ತು ನಿಜ ಜೀವನದಲ್ಲಿ ಕೂಡ ನೀನು ಹಾಗೆ ಮಾಡ್ತಾಯಿದೀಯಾ. ಯಾರೋ ಸತ್ತೋಗಿದ್ದಾರೆ ಅಂತ ಹೇಳಿ ಒಬ್ಬ ಮಹಿಳೆ ಸತ್ತೋಗಿದ್ದಾರೆ ಅಂದರೆ ನೀನು ನಿಂದ ಎಸ್ಕೇಪ್ ಆಗಿಬಿಟ್ಟು ಮತ್ತೆ ಕೇಸ್ ಅಂತ ಮನೆ ಹತ್ರ ಬಂದಾಗ ಹಣ ಕಟ್ಟೋದು ಎಲ್ಲ ಮಾಡ್ಕೊಂಡು ಹೋಗ್ತೀಯ ಅಂತ ಹೇಳಿ ತುಂಬಾ ಪ್ರೆಸ್ ಮೀಟಲ್ಲಿ ಬೈದಿದ್ದಾರೆ. ಸ್ನೇಹಿತರೆ, ಇದು ವಿಷಯದಲ್ಲಿ ನೋಡಿ, ಚಿತ್ರರಂಗದಲ್ಲಿ ಇರುವಂತಹ ನಟ ನಾವು ಯಾರು ಕಲಾವಿದರುಗಳಿರ್ತಾರೆ ಒಂದು ಅಂಥವ್ರಿಗೆ ಆ ಚಿತ್ರಗಳನ್ನು ನಾವು ಕೇವಲ ನೋಡಬೇಕು, 3 ತಾಸು ಮನಸ್ಸಿಗೆ ಮನರಂಜನೆ ತೊಗೋಬೇಕು ಹೊರತು ಹುಚ್ಚಿರ್ತಾರೆ ಅವ್ರು ಯಾರ್ಯಾರೋ ಅವ್ರು ಬರ್ತಿದ್ದಾರೆ ಅಂಥೇಳಿ ಜನರು ಓ ಅಂತ ಹೋಗೋದು, ಎಗರಾಡೋದು. ಮತ್ತು ಈ ಕೆಲವು ಯುವಕರಲ್ಲಿ ಮಾತ್ರ ಈ ಕಟೌಟ್ಸ್ ಹಾಕೋದು, ಅವರು ಫೋಟೋಗಳಿಗೆಲ್ಲ ಏನು ಫಲಾಭಿಷೇಕವೆಲ್ಲ ಮಾಡೋದು ತುಂಬ ಹುಚ್ಚುತನ ಅದು. ಇಲ್ಲಿ ತಪ್ಪು ಈ ಆಕ್ಟರ್ದು ಅಷ್ಟೇ ಅಲ್ಲ, ಪಬ್ಲಿಕ್ದು ಇದೆ. ಪಬ್ಲಿಕ್ ನೋಡಬೇಕು, ಬಿಡಬೇಕು ಅಂಥದ್ದು ಬಿಟ್ಟು ಆ ಮಹಿಳೆ ಕೂಡ 8 ವರ್ಷದ ಮಗುಗೆ ಹಾಕೊಂಡು ಏನಕ್ಕೆ ಹೋಗ್ಬೇಕಾಗಿತ್ತು? ಮಹಿಳೆಯರು ಆ್ಯಕ್ಚುಲಿ ಫಸ್ಟ್ ಡೇ ಪ್ರೀಮಿಯರ್ ಶೋಗೆ ಏನಕ್ಕೆ ಹೋಗ್ಬೇಕಾಗಿತ್ತು ಅಲ್ವಾ? ತಾನ ಈಗ ಚಿತ್ರ ಹೊಸದಾಗಿ ಬಿಡುಗಡೆ ಮಾಡಿದ ಜನ ಕ್ರೌಡು ಇರುತ್ತೆ, ಮಹಿಳೆದು ತಪ್ಪು ಇದೆ. ಆದರೆ ಮಹಿಳೆ ಬಗ್ಗೆ ತಪ್ಪು ಯಾಕೆ ಹೋಗ್ಬೇಕಂತ ಯಾರೂ ಅಲ್ಲಿ ಚರ್ಚೆ ಮಾಡ್ತಿಲ್ಲ. ಬದಲಾಗಿ ಅಲ್ಲು ಅರ್ಜುನ್ ಬಗ್ಗೆನೇ ಬೈತಿದ್ದಾರೆ. ಈ ಕೇಸು ನೋಡ್ತಿದ್ರೆ ಇಷ್ಟಕ್ಕೆ ನಿಲ್ಲೋ ಥರ ಇಲ್ಲ. ಇದು ಯಾವ ಮಟ್ಟಕ್ಕೆ ಹೋಗುತ್ತಂದರೆ, ಯಾಕಂದರೆ ಇಲ್ಲಿ ಪವನ್ ಕಲ್ಯಾಣ್ ನಮ್ಮ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಆದಂಥ ಪವನ್ ಕಲ್ಯಾಣ್ ಅವರು ಕೂಡ ಇಲ್ಲಿ ಅಲ್ಲು ಅರ್ಜುನ್ ತಪ್ಪಿದೆ ಅಂತ ಹೇಳಿ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪ್ರೆಸ್ ಮೀಟಲ್ಲಿ. ಇಲ್ಲಿ ನಿಂದೇ ತಪ್ಪಿದೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವೆಲ್ಲ ನೋಡ್ತಿದ್ರೆ ಅಲ್ಲು ಅರ್ಜುನ್ ಈ ಬೇಲ್ ಮೇಲೆ ಬಂದಿರೋದು ಈಗ ಸದ್ಯಕ್ಕೆ. ಇದು ಆಚೆ ಬೇಲಿಂದ ಆಚೆ ಇರೋದು ತುಂಬ ದಿನಗಳಂತ ಅನ್ನಿಸ್ತಾ ಇಲ್ಲ. ಬದಲಾಗಿ ಮತ್ತೇನಾದರೂ ಜೈಲಿಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಇವೆಲ್ಲ ನಡೀತಿರೋದು ಎಲ್ಲ ಸ್ಟೇಟ್ಮೆಂಟ್ಗಳು ನೋಡಿದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ಕೂಡ ಇವರ ಮೇಲೆ ಸ್ಪಷ್ಟವಾಗಿ ಮಾಹಿತಿ ಕೊಡ್ತಿದ್ದಾರೆ ಸಮಾಜಕ್ಕೆ, ಈ ರೀತಿ ಮಾಡಬಾರ್ದು ಅಂಥೇಳಿ. ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ. ಇವತ್ತು ಕಲ್ಲು ತೂರಾಟ ಆಗಿದೆ, ನೋಡಬೇಕು ಮುಂದೆ ಏನು ಮಾಡಬೇಕು ಅಂಥೇಳಿ. ಆದರೆ ಒಂದು ಹೇಳೋದು ಇಷ್ಟೇ ಸ್ನೇಹಿತರೆ, ದಯಮಾಡಿ ಚಿತ್ರಗಳು ಹೊಸ ಹೊಸ ಚಿತ್ರಗಳು ರಿಲೀಸ್ ಆದಾಗ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹೋಗೋದು, ಮಾಡೋದು, ಕುಣಿದಾಡೋದು, ಯಾರೋ ಅವರು ಅವ್ರ ಹೆಂಡತಿ ಮಕ್ಕಳಿಗೆ ಸಾಕೋದಕ್ಕೆ ಚಿತ್ರಗಳು ತೆಗಿತಾರೆ. ನಾವು ಏನು ಮಾಡಬೇಕು? ಮನೋರಂಜನೆಗೆ 3 ತಾಸು ಮನಸ್ಸು ವಿಲಾಸ ಮಾಡ್ಕೊಳ್ಳಿ, ನೋಡ್ಬೇಕು, ಬರಬೇಕಷ್ಟೇ. ಓ, ಅವರೇನು ದೇವ್ರುಗಳಲ್ಲ, ಅದು ಎಲ್ಲ ನಟನೆ ಆದ್ರೂ ಅಷ್ಟು ಗೌರವ ಕೊಡ್ತಾರೆ. ನಿಜವಾದ ಅವನೇನಾದ್ರು ಹೊಡಿತಾನೆ, ಏನಾದ್ರು ಮಾಡ್ತಾನೆ, ಅದು ನಿಜ ಆಗಿದ್ರೆ ನಿಮ್ಗೆ ಇನ್ನೂ ಹಿಡಿಯೋಕ್ಕಾಗಲ್ಲ. ಅವೆಲ್ಲ ನಟನೆ ಅಂದ್ರೂ ಅವ್ರಿಗೆ ಅಷ್ಟು ಹೆಚ್ಕೊಂಡು ಹುಚ್ಚಿನ ಥರ ಏನಕ್ಕೆ ಮಾಡ್ತಿರೋ ಗೊತ್ತಾಗ್ತಿಲ್ಲ. ಯಾವಾಗ ನಾವು ಏನು ಸುಳ್ಳು ಅದನ್ನು ಜಾಸ್ತಿ ನಂಬ್ತೀರ, ಏನು ಮಾಡಬಾರ್ದು ಅದು ಮಾಡ್ತೀರ, ಏನು ಮಾಡಬೇಕು ಅದು ಮಾಡಲ್ಲ. ನಮ್ಮ ಸಮಾಜದಲ್ಲಿ ಜನ ಹಾಗಿದ್ದಾರೆ ಅಂತ ಮಾಡ್ಕೊಳ್ಳಿ. ಯಾವ್ದು ಸುಳ್ಳು ಅದೆಲ್ಲ ಸುಳ್ಳು, ಅವೆಲ್ಲ ಪಿಕ್ಚರ್ ಅನ್ನೋದು ಸುಳ್ಳು, ನಿಜ ಅಲ್ಲ. ಏನೋ ಅವರು ಹಣ ಮಾಡೋಕ್ಕೆ ದುಡ್ಡು ಮಾಡೋಕ್ಕೆ ಚಿತ್ರ ತೆಗಿತಾರೆ, ನೋಡ್ಬೇಕು ಬಿಡಬೇಕು, ಅದನ್ನು ಬಿಡಲ್ಲ, ನೋಡ್ಬೇಕು ಬಿಡಲ್ಲಮ್ಮ ನಮ್ಮ ಜನ. ಅದನ್ನೇ ಎತ್ತಿ ಮೇಲೆ ಹೆಗಲ ಮೇಲೆ ಇಟ್ಕೊತಾರೆ. ಏನು ಮಾಡಬೇಕು ನಿಮ್ಮ ಅಭಿವೃದ್ಧಿಗಾಗಿ, ನೀವು ಏನು ಮಾಡಬೇಕು ಅದ್ರ ಬಗ್ಗೆ ಗಮನ ಹಾಕಲ್ಲ, ಉಪಯೋಗ ಆಗೋದ್ರ ಕಡೆ ಗಮನನೇ ಹಾಕಲ್ಲ ಇಲ್ಲಿ ಸಮಾಜದ ಜನರು. ಅನವಶ್ಯಕತೆ ಚರ್ಚೆಗಳಲ್ಲಿ ತುಂಬ ಲೀನರಾಗ್ತಾರೆ. ಇದೊಂದು ಹೋಗಬೇಕು, ಗೊತ್ತಾಯ್ತಾ? ಅನವಶ್ಯಕತೆಯಾಗಿ ಯಾರೋ ಪಕ್ಕದ ಮನೆಯವ್ರು ಏನೋ ಗಲಾಟೆ ಮಾಡ್ಕೊತಿದ್ರು, ಅದು ಹೋಗಿ ಬಗ್ಗಿ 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 ನೋಡೋದು ಅನ್ನೋ ಅವಶ್ಯಕತೆ ಇಲ್ಲ. ಓ, ಅವ್ರೇನೋ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ತದೆ, ಅದು ಏನೋ ಅವಶ್ಯಕತೆ ಇರೋದೇನೋ, ನಿಮ್ಮ ಮನೇಲಿ ತೊಂದರೆ ಆಗ್ತೈತೆ, ನೀರಿಲ್ಲ ತಗೊಂಡು ತಂದು ಕೊಡೋದು, ಮನೆ ಸೋರ್ತಿದೆ ರೆಡಿ ಮಾಡೋದು, ಹಾಲು ಬಿಲ್ ಕಟ್ಟಿಲ್ಲ ಅದು ಬೇಗ ಹೋಗಿ ಕಟ್ಟೋದು, ಇದು ಅವಶ್ಯಕತೆಯ ಕೆಲವು <clears throat> ಮಾಡಬೇಕಾಗಿರೋ ಕೆಲಸಗಳು, ಇದನ್ನು ಮಾಡಬೇಕು. ಅಪ್ಪ ಯಾವಾಗಲೂ ತಾಲೂಕು ಆಫೀಸ್ಗೆ ಹೋಗ್ತಿರ್ತಾರೆ, ಏನೋ ಕೆಲಸ ಆಗಿಲ್ಲ, ಅದನ್ನು ಹೋಗಿ ಮಾಡಬೇಕು. ಅದನ್ನು ಬಿಟ್ಟು ಪಕ್ಕದ ಮನೆಯವರು ಗಲಾಟೆ ಮಾಡ್ಕೊತಿದ್ದಾರೆ, ಅವನೇನೋ ಯಾರಿಗೋ ನೋಡ್ತಿದ್ದಲ್ಲ ಅಂತೆ, ಅವಳು ಯಾರೋ, ಅದ್ರ ಕಡೆ ಗಮನ ಹಾಕೋದು ಏನಕ್ಕೆ? ಅವಶ್ಯಕತೆ ಚರ್ಚೆಗಳು ಬಿಟ್ಟು ನಮ್ಮ ದೇಶ ಚೆನ್ನಾಗಾಗುತ್ತೆ. ಇಲ್ಲಿ ಚಿತ್ರ ನೋಡಬೇಕು ಬಿಡಬೇಕು, ಅದನ್ನು ಬಿಟ್ಟು ಚಿತ್ರ ನೋಡೋದು ಬಿಟ್ಟು ಹಣ ಹಾಕಿ 100-200 ರೂಪಾಯಿ ಇರೋ ಟಿಕೆಟ್ 1000 ರೂಪಾಯಿ ಮಾಡಿದ್ರು ನೋಡ್ಬಿಡ್ತೀರ, ಅದು ಏನಕ್ಕೆ ಬೇಕು? ಇನ್ನು ಸ್ವಲ್ಪ ದಿನ ಆದರೆ ಕಡಿಮೆ ಆಗುತ್ತೆ ಟಿಕೆಟ್ಸ್. ಟಿಕೆಟ್ಸ್ ದರ ಕೂಡ ಜಾಸ್ತಿ ಮಾಡೋದು ಗೌರ್ಮೆಂಟ್ ಪರ್ಮಿಷನ್ ಕೊಡಬಾರ್ದು ಇವರಿಗೆ, ಅದನ್ನು ತೆಗಿಬೇಕು. ತೆಗಿಯಲ್ಲ, ಯಾರು ಯಾರು ಬೇಕಾದರೂ ಹೇಗೆ ಬೇಕಾದ್ರೂ ನಡ್ಕೋಬೋದು, ಆ ರೀತಿ ನಡೀತಿದೆ. ಹಾಗಾಗಿ ಆ ರೀತಿ ಇರೋದ್ರಿಂದನೇ ಸಮಾಜದಲ್ಲಿ ಈ ರೀತಿ ಘಟನೆಗಳು ನಡೀತಿರೋದು. ನೀವು ನೋಡಿ, ಒಂದು ಪ್ರಾಣ ಹೋಯಿತು, ಒಂದು ಮಗು ಸೀರಿಯಸ್ ಆಗಿದೆ, ಈ ರೀತಿ ಕ್ರೌಡ್ಸ್ ಇರೋದ್ರಿಂದ ಏನಕ್ಕೆ ಸೇರಬೇಕು? ಅವನೇನಾದರೂ ದೇವರಿಂದ ಉದುರಿದ್ದಾನ? ಸಾಮಾನ್ಯ ಜನ ಅಷ್ಟೇ. ಅವ್ನು ನಿಜವಾಗ್ಲೂ ಆ ಥರ ಬಲಶಾಲಿ ಆಗಿದ್ರೆ ಅವ್ನು ಬಾಡಿ ಗಾರ್ಡ್ ಇಲ್ಲದೆ ಓಡಾಡ್ತಾನೆ, ಅದಾದರೂ ತಿಳ್ಕೊಬೇಕಲ್ವಾ? 4 ಜನ ಬಾಡಿ ಗಾರ್ಡ್ಸ್ ಇಲ್ಲಾಂದರೆ ಅವ್ರು ಆಚೆ ಬರಲ್ಲ. ಏನು ಚಿತ್ರದಲ್ಲಿ ಹಂಗೆ ತೆಗೀತಾರೆ, ಅದು ನಿಜ ಅಂತ ಅಂದ್ಕೊಂಡು ಏನು ಹುಚ್ಚರ ಥರ ಆಡ್ತಾರೋ ಏನು ಅದೇ ಹೇಳ್ತಿರೋದು. ಯಾವ್ದು ಮಾಡಬಾರ್ದು ಅದು ಮಾಡ್ತೀರಾ, ಯಾವ್ದು ಮಾಡಬೇಕೋ ಅದು ಮಾಡಲ್ಲ. ಅದು ನಮ್ಮ ಜನರ ಸಮಸ್ಯೆ. ಸ್ನೇಹಿತರೆ, ನಿಮ್ಗೆ ಏನು ಅನಿಸುತ್ತೆ ಇದರ ಕಮೆಂಟ್ ಮುಖಾಂತರ ತಿಳಿಸಿ. ಈ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಯುವಕರಿಗೆಲ್ಲ ಶೇರ್ ಮಾಡಿ, ಯಾರ್ಯಾರು ಈ ಥರ ಹುಚ್ಚರಾಗಿ ಆಡ್ತಾ ಇರ್ತಾರೋ. ನಮಸ್ಕಾರ, ಧನ್ಯವಾದಗಳು.